ತಲೆ ತೆಗಿತೀವಿ ಅಂತೇಳಿ ಒಬ್ಬ ವಿಡಿಯೋ ಮಾಡ್ತಾನೆ ಮೊದಲೇದು ಹೇಳ್ತೀನಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ನಾನು ಪ್ರವಾದಿ ಮಮ್ಮದ ಪೈಗಂಬರ್ ಅವರು ಅಂತೇಳಿ ಅಲ್ಲಿ ಹೆಸರು ತಗೊಂಡೆಲ್ಲ ನಾನು ಮಾ ಮಾತಿನ ವೇಗದಲ್ಲಿ ಮೊಮ್ಮದಲ್ಲಿ ಜಿನ್ನ ಹೇಳಿ ಹೇಳುವ ಬದಲಿ ಅಷ್ಟೇ ಕಟ್ಟಾಗಿತ್ತು ಮೊಮ್ಮದಲ್ಲಿ ಜಿನ್ನ ಥರ ಇವತ್ತು ಉದ್ಭವ್ ಠಾಕ್ರೆ ವರ್ತನೆ ಮಾಡ್ತಾ ಇದ್ದಾನೆ ಅಂತ ಹೇಳಬೇಕಾಗಿತ್ತು ಒಂದು ಒಂದು ವರ್ಡ್ ಅಷ್ಟೇ ಇದ್ದಾರೆ ಯಾವಾಗಲೂ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅಂದಾಗ ಮಾತ್ರ ಆ ಇಸ್ಲಾಂ ಧರ್ಮದ ಸಂಸ್ಥಾಪಕರಿಗೆ ಹೆಸರು ತೊಗೊಂಡಂಗೆ ಆಗ್ತದೆ ಸುಮ್ಮನೆ ನಿಮಗೆ ಅದು ಕಾಂಗ್ರೆಸ್ನವ್ರು ಬಿಟ್ಟರೆ ಬಿಜಾಪುರ್ನಾಗ ಯಾರೂ ವಿರೋಧ ಮಾಡ್ತಾ ಇಲ್ಲ ಇವರಿಗೆ ಕಾಂಗ್ರೆಸ್ನವ್ರಿಗೆ ಒಂದು ಇಶ್ಯೂ ಬೇಕಾಗಿತ್ತು ಹತಾಶ ಆಗಿದ್ದಾರೆ ಇದಕ್ಕೆ ಕಾರಣ ಬಿಜಾಪುರನಲ್ಲಿ ಏನು ನಡೀತಾ ಇಲ್ಲ ಗುಂಡಾಗಿರಿ ನಡೀತಾ ಇಲ್ಲ ಹಪ್ತಾ ವಸೂಲಿ ನಡೀತಾ ಇಲ್ಲ ಅದಕ್ಕೆ ಇದೊಂದು ನಾವು ಮಾಡ್ಕೊಂಡು ನಮ್ಮ ದೇವರಿಗೆ ಬೇದಾಗ್ತವೆ ನಮ್ಮ ಹಿಂದೂ ಸಂಸ್ಕೃತಿ ಹಿಂದೂ ಧರ್ಮದಲ್ಲಿ ನಾವು ಮತ್ತೊಬ್ಬರು ದೇವರನ್ನು ಹೇಳಸುವುದು ನಮ್ಮ ಧರ್ಮದ ನಮ್ಮ ಸಮಾಜದಲ್ಲಿ ನಮ್ಮ ನಮ್ಮ ಹಿರಿಯರು ನಮ್ಮ ಗುರು ಹೇಳೋರು ಕಳಿಸೇ ಇಲ್ಲ ಆದರೆ ಹಿಂದೂ ಧರ್ಮದಲ್ಲಿ ರಾಮ ಕೃಷ್ಣ ಲಕ್ಷ್ಮೀ ಸರಸ್ವತಿಯನ್ನು ಅಪಮಾನ ಮಾಡೋರು ಯಾರು ವಿದೇಶನಾಗ ಅವ್ರಿಗೂ ಇದೇ ಆಗ್ಬೇಕಲ್ಲ ಈ ರೀತಿ ಒಂದು ವ್ಯವಸ್ಥಿತವಾಗಿ ಸಚ್ಚು ಹಿಂದೂ ಏನು ಮಾತಾಡ್ತಾರೆ ಅವ್ರನ್ನ ಮುಗಿಸ್ಬೇಕನ್ನಂಥದ್ದು ಬರೆಯ ಅಲ್ಲಿಲ್ಲ ನಮ್ಮಲ್ಲಿ ಕೆಲವೊಂದು ಜನ ಇದಾರೆ ಅವರೆಲ್ಲ ರಾತ್ರಿ ಅವರಿಗೆಲ್ಲ ಸಪೋರ್ಟ್ ಮಾಡಿ ಅವ್ರ ಜೊತೆಗಿದ್ದಾರೆ ಆದರೆ ಅವರು ಭಾಳ ಒಂದು ಇಶ್ಯೂ ಸಿಕ್ಕಿದೆ ಇದರಾಗೆ ಮುಗಿಸಿಬಿಡೋಕೆ ಯತ್ನಾಳ್ತಾರೆ ಯತ್ನ ಮುಗೀತಿಲ್ಲ ಇಡೀ ಕರ್ನಾಟಕದ ಹಿಂದೂಗಳು ನನ್ನ ಜೊತೆಗಿದ್ದಾರೆ ನೀವೇನಾರು ಅದು ತಿಳ್ಕೊಂಡಿದ್ರೆ ನೀವೇನಾರೇ ನನ್ನನ್ನು ಮುಗಿಸ್ಬೇಕಂದಿದ್ರೆ ಕರ್ನಾಟಕದಲ್ಲಿ ಬೆಂಕಿ ಎತ್ತದೆ ಇದನ್ನು ಈಗಾಗಲೇ ಪೊಲೀಸ್ ಇಲಾಖೆಯವರು ಭಾಳ ಸಂಪೂರ್ಣ ತನಿಖೆ ಮಾಡ್ತಾ ಇದ್ದಾರೆ ಆ ತನಿಖೆ ಬರಲಿ ಅದರೊಳಗೆ ಯಾರ್ಯಾರದ ಅನ್ನೋದು ಹೊರಗೆ ಬರ್ತದೆ ಇಲ್ಲಾಂದ್ರೆ ತನಿಖೆ ಮಾಡ್ಲಿಕ್ಕೆ ನಿಪಕ್ಷಪಾತವಾಗಿ ರಾಜ್ಯ ಸರ್ಕಾರಕ್ಕೆ ಹಾಕಿ ಏನೇ ಕೊಡಲಿ ಇದೇ ವಿಚಾರವಾಗಿ ಅದು ತನಿಖೆ ಮಾಡ್ಲಕ್ಕಾರ ಶ್ರೀನಿವಾಸನೋ ನಾನು ಕೇಳಿನಿ ಅದು ಯಾಕೆ ಇಟ್ಕೊಂಡಿದ್ದ ಏನೂ ನನಗೆ ಗೊತ್ತಿಲ್ಲ ಅದರ ಉದ್ದೇಶ ಏನಿತ್ತು ಗೊತ್ತಿಲ್ಲ ಪೊಲೀಸರು ತಕ್ಷಣ ಅದನ್ನು ನೋಡಿ ಬಂದಿಸ್ಯಾರ ಅಲ್ಲೊಬ್ಬ ನಮ್ಮ ಹಿಂದೂ ಕಾರ್ಯಕರ್ತನೇ ಹಿಡಿದು ಬೆನ್ನಲ್ಲಿ ಇತ್ತು ಅಂತ ಹೇಳಿ ನನಗೂ ಗೊತ್ತಿಲ್ಲ ನಾನು ಸ್ಟೇಜ್ ಹೇಳಿದ್ ಬಂದ್ಮ್ಯಾಗ ಫೇಸ್ಬುಕ್ನಾಗ ನೋಡಿದೆ ಅಲ್ಲಿ ತನಕ ನನಗೇನು ಅದ್ರ ಬಗ್ಗೆ ಅನ್ನೋದು ನನ್ನ ಗಮನಕ್ಕೆ ಯಾರು ತಂದೆ ಅಲ್ಲ ನಿಮ್ಮ ಮನೆಗೆ ಮನೆಗೆ ಈ ರೀತಿ ಅಂದರೆ ಒಂದು ರೀತಿ ಯಾರು ಪ್ರೆಸ್ ಮೀಟ್ ಮಾಡ್ಯಾರಲ್ಲ ಇಲ್ಲಿ ಅವರೆಲ್ಲರೂ ಅದು ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡಿ ಏನು ನನ್ನ ಧಮಕಿ ಕೊಡ್ಲಾಕ ಪ್ರಯತ್ನ ಮಾಡ್ಯಾರಲ್ಲ ಇಂಥ ದೊಡ್ಡ ಧಮಕಿಗಳಿಗೆ ನಾವು ಅಂಜು ಮಗ ಅಲ್ಲ ನಮ್ಮಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ವೀರಾಣಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥ ಪುಣ್ಯಾಪ್ರ ರಕ್ತ ನಮ್ಮಲ್ಲಿ ಇದೆ ನೀವೇನಾರು ಅದನ್ನು ಹುಚ್ಚು ಪ್ರಯತ್ನ ಮಾಡಿದ್ರೆ ಅದು ಉತ್ತರ ಕೊಡುವಂಥದ್ದು ನಮ್ಮ ಇಡೀ ಸಮಾಜನೂ ತಯಾರಿದೆ ಅದಕ್ಕೆ ನೀವೇನಾದ್ರು ಧಮಕಿ ಕೊಡ್ತಿರಲ್ಲ ಯಾರಿಗ್ಯಾರು ಕೊಡಿರಿ ಆದರೆ ಎತ್ನಾಳಿಗೆ ಕೊಡುವಂಥದ್ದು ನಿಮ್ಮ ಕಡೆಯಿಂದ ಆಗಲಾರ್ದು ನೀವೇನಾರು ಮತ್ತೆ ಆ ಹುಚ್ಚು ಸಾಹಸಕ್ಕೆ ಬಿದ್ದರೆ ಭಾಳ ದೊಡ್ಡ ಬೆಲೆಯನ್ನು ತರಬೇಕಾಗ್ತದೆ